ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಬಹಳ ಆಸಕ್ತಿದಾಯಕವಾದ ಪ್ರಶ್ನೆಗೆ ಉತ್ತರ ಕೊಡೋಣ. ಹುಡುಗಿಯರು ದೊಡ್ಡವರಾದರೆ ಗೊತ್ತಾಗುತ್ತೆ, ಆದರೆ ಹುಡುಗರು ದೊಡ್ಡವರಾದರೆ ಹೇಗೆ ಗೊತ್ತಾಗುತ್ತೆ? ಇದು ಹಲವರ ಮನಸ್ಸಿನಲ್ಲಿ ಮೂಡುವ ಕುತೂಹಲ. ಈ ಪ್ರಶ್ನೆಗೆ ಸರಳವಾಗಿ ಮತ್ತು ವೈಜ್ಞಾನಿಕವಾಗಿ ಉತ್ತರ ಕೊಡೋಣ. ವಿಡಿಯೋ ಕೊನೆಯಲ್ಲಿ ನಿಮ್ಮ ಅಭಿಪ್ರಾಯ ಹೇಳಲು ಮರಿಬೇಡಿ. ಹಾಗಾದರೆ ಶುರು ಮಾಡೋಣ. ಪಾರ್ಟ್ ಒಂದು, ಹುಡುಗಿಯರ ಬದಲಾವಣೆ, girls puberty. ಹುಡುಗಿಯರು ದೊಡ್ಡವರಾದಾಗ ಅವರ ದೇಹದಲ್ಲಿ ಹಲವಾರು ಬದಲಾವಣೆಗಳು ಕಂಡುಬರುತ್ತವೆ. ಮೊಟ್ಟ ಮೊದಲಿಗೆ ಮೆನ್ಸುರು ಪೀರಿಯಡ್ ಶುರುವಾಗುತ್ತದೆ. ಸ್ತನಗಳ ಬೆಳವಣಿಗೆ ಆಗುತ್ತದೆ. ದೇಹದ ಆಕಾರದಲ್ಲಿ ಬದಲಾವಣೆಗಳಾಗುತ್ತವೆ. ಹಾರ್ಮೋನ್ಗಳು ಪರಿಣಾಮ ಬೀರುತ್ತದೆ. ಶಬ್ದದ ಸ್ವರೂಪ, ಚರ್ಮದ ತೂಕ ಇತ್ಯಾದಿ ಬದಲಾಗಬಹುದು. ಪಾರ್ಟ್ ಎರಡು, ಹುಡುಗರ ಬದಲಾವಣೆ, ಬಾಯ್ಸ್ ಪ್ಯೂಬರ್ಟಿ. ಇದೇ ರೀತಿಯ ಬದಲಾವಣೆ ಹುಡುಗರಿಗೂ ಆಗುತ್ತದೆ, ಆದರೆ ಹುಡುಗಿಯರಂತೆ ಪೀರಿಯಡ್ ಬರುವುದಿಲ್ಲ. ಹಾಗಾದರೆ ಹುಡುಗರು ದೊಡ್ಡವರಾದರೆ ಹೇಗೆ ಗೊತ್ತಾಗುತ್ತೆ? ಕಣ್ಣು ನೋಡಿದ್ರೆ ಗೊತ್ತಾಗಲ್ಲ. ಆದರೆ ದೇಹದ ಕೆಲವು ಬದಲಾವಣೆಗಳಿಂದ ಅವರು ದೊಡ್ಡವರಾಗುತ್ತಿದ್ದಾರೆ ಎಂದು ಗುರುತಿಸಬಹುದು. ಒಂದು, ಧ್ವನಿಯ ಬದಲಾವಣೆ. ಹುಡುಗರು ತೊಡೆಯ ವಯಸ್ಸಿಗೆ ಪ್ರವೇಶಿಸಿದಾಗ ಅವರ ಧ್ವನಿ ನ್ಯೂನಗೊಳ್ಳುತ್ತದೆ. ಮೊದಲು ತೋಚದಂತೆ ತೀರಾ ಬಗ್ಗುವುದು, ನಂತರ ಗಟ್ಟಿಯಾದ ಗಂಭೀರ ಧ್ವನಿಯಾಗಿ ಬದಲಾಗುವುದು. ಎರಡು, ಮುಖದ ಮೇಲೆ ಮೀಸೆ, ದಾಡಿ ಮೂಡುವುದು. ಒಬ್ಬ ಹುಡುಗ ದೊಡ್ಡವನಾದಾಗ ಟೆಸ್ಟೋಸ್ಟೆರೋನ್ ಎಂಬ ಹಾರ್ಮೋನ್ ಹೆಚ್ಚಾಗಿ ಉತ್ಪತ್ತಿಯಾಗುತ್ತದೆ. ಇದರಿಂದ ಅವರ ಮುಖದ ಮೇಲೆ ಮೀಸೆ, ದಾಡಿ ಬೆಳೆಯುತ್ತವೆ. ಮೂರು, ದೇಹದ ಬೆಳವಣಿಗೆ. ಹುಡುಗರ ಎತ್ತರದ ಬೆಳವಣಿಗೆಯು ತೀವ್ರಗೊಳ್ಳುತ್ತದೆ. ಕೈ ಕಾಲುಗಳು ಹೆಚ್ಚಾಗಿ ಬೆಳೆಯುತ್ತವೆ, ದೇಹದ ತೂಕ ಹೆಚ್ಚಾಗಬಹುದು. ನಾಲ್ಕು, ಸ್ನಾಯುಗಳು ಮಸ್ಟಲ್ಸ್ ಬೆಳೆಯುತ್ತವೆ. ಹುಡುಗರು ದೊಡ್ಡವರಾದಾಗ ಅವರ ದೇಹದಲ್ಲಿ ಸ್ನಾಯುಗಳ ಬೆಳವಣಿಗೆ ಹೆಚ್ಚಾಗುತ್ತದೆ. ತೋಳಿನ ಭಾಗ, ಭುಜದ ಭಾಗ, ಕಾಲುಗಳು ಗಟ್ಟಿಯಾಗುತ್ತವೆ. ಐದು, ತ್ವಚೆಯ ಬದಲಾವಣೆ. ಈ ಹಂತದಲ್ಲಿ ಹುಡುಗರ ಚರ್ಮದಲ್ಲಿ ಕೆಲವು ಬದಲಾವಣೆಗಳು ಆಗಬಹುದು. ಕೆಲವು ಜನರಿಗೆ ಮೊಡವೆ, ಪಿಂಪಲ್ಸ್ ಬರುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಆರು, ಸ್ವಪ್ನದೋಷ, ವೆಟ್ ಡ್ರೀಮ್ಸ್. ಹುಡುಗರು ದೊಡ್ಡವರಾದ ಮೇಲೆ ಹಾರ್ಮೋನ್ ಬದಲಾವಣೆಗಳ ಕಾರಣ ತಮಗೆ ಸ್ವಪ್ನದೋಷ ಆಗಬಹುದು. ಇದು ಸಾಮಾನ್ಯವಾಗಿದೆ ಮತ್ತು ಇದು ದೇಹದ ಪ್ರಕ್ರಿಯೆಯ ಭಾಗ. ನೀವು ಏನನ್ನು ಭಾವಿಸುತ್ತೀರಾ? ಸ್ನೇಹಿತರೆ, ಇದು ಹುಡುಗರು ದೊಡ್ಡವರಾದಾಗ ಕಾಣಿಸಿಕೊಳ್ಳುವ ಪ್ರಮುಖ ಬದಲಾವಣೆಗಳು. ಈ ಬಗ್ಗೆ ನಿಮ್ಮ ಏನಾದರೂ ಅನುಭವವಿದೆಯಾ? ಅಥವಾ ಇನ್ನೇನಾದರೂ ಪ್ರಶ್ನೆಗಳಿದೆಯಾ? ಕಾಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.